ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮಾತಾಡಿ.
ನನ್ನ ಹೆಸರು ಕವನ. ನಾನು ಹತ್ತನೇ ತರಗತಿ, ಸರ್ಕಾರಿ ಪ್ರೌಢಶಾಲೆ ಹುಮ್ಮರಗಳ್ಳಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಇಂದು ನಮ್ಮ ಶಾಲೆಯಲ್ಲಿ ಕನ್ನಡ ಪರೀಕ್ಷೆ ನಡೆಯುತ್ತಿದೆ. ನಾವು ಈಗ ತುಂಬ ಚೆನ್ನಾಗಿ ಓದ್ಕೊಂಡು ಎಲ್ಲಾನು ಪೂರ್ವ ಸಿದ್ಧತೆಯಿಂದ ರೆಡಿಯಾಗಿದ್ದೀವಿ. ಈ ಸಲ ಕನ್ನಡದಲ್ಲಿ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೈದು ಅಂಕಗಳನ್ನು ಪಡೆಯುತ್ತೇವೆ.
ನನ್ನ ಹೆಸರು ಹಂಸಿಕಾ. ನಾನು ಸರ್ಕಾರಿ ಪ್ರೌಢಶಾಲೆ ಹೊಮ್ಮರಗಳ್ಳಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಇಂದು ನಮ್ಮ ಶಾಲೆಯಲ್ಲಿ ಕನ್ನಡ ಪ್ರಥಮ ಭಾಷೆಯಾಗಿರುವ ಕನ್ನಡ ಪರೀಕ್ಷೆ ನಡೆಯುತ್ತಿದೆ. ಈ ಪರೀಕ್ಷೆಗಾಗಿ ನಾನು ಹಲವು ದಿನಗಳಿಂದ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೇನೆ. ಈ ವರ್ಷದ ಪರೀಕ್ಷೆಯಲ್ಲಿ ಕನ್ನಡದಲ್ಲಿ ನೂರ ಇಪ್ಪತ್ತೈದು ಅಂಕಗಳಿಗೆ ನೂರ ಇಪ್ಪತ್ತೈದು ಅಂಕಗಳನ್ನು ಪಡೆದು ನಮ್ಮ ಶಾಲೆಯ ಗೌರವವನ್ನು ಹಿಡಿಯುತ್ತೇನೆ.
ಈಗ ನಿಮಗೆ ಶಿಕ್ಷಕರು ಯಾ- ಒಳ್ಳೆಯ ರೀತಿ ಎಲ್ಲ ಕೋಚಿಂಗ್ ಎಲ್ಲ ಹೇಳ್ಕೊಟ್ಟಿದ್ದಾರೆ ಹೆಂಗೆ?
ಏನು?
ನಿಮ್ಮ ಇಲ್ಲಿ ಪಾಠ ಮಾಡೋ ಶಿಕ್ಷಕರು ನಿಮ್ಗೆ ಯಾವ ರೀತಿ, ನಿಮ್ಮ ಎಲ್ಲ ಟೀಚರ್ಗಳು ಯಾವ ಥರ ಹೇಳ್ಕೊಟ್ಟಿದ್ದಾರೆ ನಿಮಗೆಲ್ಲ?
ಹಾಂ.
ಒಂದು ಒಂಬತ್ತು ಒಂದು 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 ಒಂಬತ್ತು ತಿಂಗಳು ಆಯ್ತಲ್ವ?
ಹಾಂ. ಹಾಂ.
ಹೆಂಗೆ?
ಚೆನ್ನಾಗೇ ಹೇಳ್ಕೊಡ್ತಿದ್ದಾರೆ.
ಈಗ ಮಾಮೂಲಿ ಸಂಜೆ ಸ್ಪೆಷಲ್ ಕ್ಲಾಸು, ಇಲ್ಲಿ ಮಾಮೂಲಿ ಬೆಳಗ್ಗೆ ಎದ್ದು ಫೋನ್ ಮಾಡಿ ಏಳಿಸಿ ಓದಿಸ್ತಿದ್ರು ಐದು ಗಂಟೆಗೆ ಎದ್ದು.
ಹ್ಞೂ.
ಆಮೇಲೆ ಸ್ಕೂಲಲ್ಲೂ ಅಷ್ಟೇ, ಯಾವಾಗೆಲ್ಲ ಫ್ರೀ ಇರುತ್ತೆ ಎಲ್ಲ ಪಾಠಕ್ಕೂ ತಗೊಂಡು ಚೆನ್ನಾಗಿ ಪಾಠ ಮಾಡಿದ್ದಾರೆ ಎಲ್ಲ ಶಿಕ್ಷಕರು ಅಷ್ಟೇ.
ನಿಮ್ಮ ಯಾರು ಟೀಚರ್ಗಳು ಯಾವ ಸೆಕ್ಷನ್ ಯಾವ ತಗೋತಿರೋ ಯಾರು ಎಷ್ಟು?
ಮೂರು ಸೆಕ್ಷನ್ ಇದೆ ಇಲ್ಲಿ.
ನಮಗೆ ನಮಗೆ
ಒಂದೊಂದು ಸೆಕ್ಷನ್ಗೆ ಒಬ್ಬೊಬ್ಬರು ಟೀಚರ್ ತಗೋತಾರೆ.
ಹೆಸರು ಹೆಸರುಗಳು?
ಟೆಂತ್ ಎಗೆ ಯಶೋಧ ಮಿಸ್ ತಗೋತಾರೆ, ಟೆಂತ್ ಬಿ ಮತ್ತು ಟೆಂತ್ ಸಿಗೆ ಜಯಶ್ರೀ ಮಿಸ್ ತಗೋತಾರೆ.
ತಗೋತಾರೆ.
ಹ್ಞೂ. ಮಾತಾಡಿ ಮಾತಾಡಿ, ನಿಮ್ಮ ಹೆಸರು ಹೇಳಿ, ಮಾತಾಡಿ.
ಮಾತಾಡಲ? ನಾನು ಧರ್ಮಪ್ಪ ಡಿ ಪಿ, ಸರ್ಕಾರಿ ಪ್ರೌಢಶಾಲೆ ಹೊಮ್ಮರಗಳ್ಳಿ ಇದರ ಮುಖ್ಯ ಅಧೀಕ್ಷಕ, ಪರೀಕ್ಷಾ ಕೇಂದ್ರದ ಮುಖ್ಯ ಅಧೀಕ್ಷಕ, zero zero four double E, Hummar ಸರ್ಕಾರಿ ಪ್ರೌಢಶಾಲೆ ಹೊಮ್ಮರಗಳ್ಳಿ. ನಮ್ಮ ಈ ಪರೀಕ್ಷಾ ಕೇಂದ್ರದಲ್ಲಿ ಒಟ್ಟು ಇನ್ನೂರ ತೊಂಬತ್ತೊಂದು ವಿದ್ಯಾರ್ಥಿಗಳು ಈ ಸಾಲಿನಲ್ಲಿ ಹಾಜರಾಗ್ತಾ ಇದ್ದಾರೆ. ಇದರಲ್ಲಿ ಇದರಲ್ಲಿ C C R F, C C P F, C C P R ಮತ್ತು ಎನ್ ಎಸ್ ಪಿ ಆರ್ ಅಂತ ಬರುತ್ತೆ. ಅಂತಂದರೆ ಈ ಸಾಲಿನಲ್ಲಿ ಪರೀಕ್ಷೆ ಕಟ್ಟಿರುವವರು, ಹಿಂದಿನ ಸಾಲಿನಲ್ಲಿ ಫೇಲಾಗಿ ಪರೀಕ್ಷೆಯನ್ನು ಕಟ್ಟಿರುವವರು, ಹಾಗೆಯೇ ಖಾಸಗಿಯಾಗಿ ಪರೀಕ್ಷೆಯನ್ನು ಕಟ್ಟಿರುವಂಥವರು, ಎಲ್ಲ ವಿದ್ಯಾರ್ಥಿಗಳು ಒಟ್ಟು ಸೇರಿ ಇನ್ನೂರ ತೊಂಬತ್ತೊಂದು ವಿದ್ಯಾರ್ಥಿಗಳು ನಮ್ಮ ಈ ಕೇಂದ್ರದಲ್ಲಿ ಪರೀಕ್ಷೆಯನ್ನು ಬರಿತಾ ಇದ್ದಾರೆ. ಈ ಈ ಸಾಲಿನ ಫ್ರೆಷರ್ಸು ನೂರ ಮೂವತ್ತೆರಡು ಹುಡುಗರಿದ್ದಾರೆ, ನೂರ ಐವತ್ತೈದು ಹುಡುಗಿಯರು ವಿದ್ಯಾರ್ಥಿನಿಯರು ಇದ್ದಾರೆ. ಪ್ರೈವೇಟ್ ಖಾಸಗಿ ಫ್ರೆಷರ್ಸು ಹುಡುಗ ಒಬ್ಬ ಇದ್ದಾನೆ, ಹುಡುಗಿ ಒಬ್ಬಳಿದ್ದಾಳೆ. ಹಾಗೆಯೇ ಪ್ರೈವೇಟ್ ಕ್ಯಾಂಡಿಡೇಟ್ಸು ಇಬ್ಬರು, ಒಟ್ಟು ಒಬ್ಬ ಹುಡುಗಿ ಇಬ್ಬರು ಹುಡುಗರು ಕೂಡ ಈ ಇದರಲ್ಲಿ ಪರೀಕ್ಷೆಯನ್ನು ಬರಿತಾ ಇದ್ದಾರೆ. ಹೀಗೆ ಒಟ್ಟು ಇನ್ನೂರ ತೊಂಬತ್ತೊಂದು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರಿತಾ ಇದ್ದಾರೆ. ಎಲ್ಲ ವ್ಯವಸ್ಥೆಗಳು ಕೂಡ ಸಂಪೂರ್ಣವಾಗಿ ಆಗಿದೆ. ಇನ್ನೇನು ಪರೀಕ್ಷೆಯನ್ನು ಪ್ರಾರಂಭ ಮಾಡಬೇಕಾಗಿದೆ. ಇಷ್ಟು ಅಂಶಗಳನ್ನು ಹಂಚಿಕೊಳ್ಳಿ.